ದೇವಸ್ಥಾನಗಳಂತೆ ಮಠಗಳು ಹೆಚ್ಚಾಗಿ ನಿರ್ಮಾಣ ಆಗಬೇಕಾಗಿದೆ. ಆ ಮೂಲಕ ದುಷ್ಟಶಕ್ತಿಗಳು ದೂರವಾಗಿ ದೇವತಾ ಶಕ್ತಿಗಳು ಮರಗಳಲ್ಲೂ ನೆಲೆಸುವಂತಾಗಬೇಕು. ದೇವತಾ ಶಕ್ತಿಯು ವಿಶೇಷವಾಗಿ ಪರಿಣಾಮ ಬೀರಿ ನಮ್ಮಿಂದ ಸತ್ಕರ್ಮಗಳನ್ನ ಮಾಡಲು ಪ್ರೇರೇಪಣೆ ನೀಡುವುದೆಂದು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಅರ್ಚಕರಾದ ಶ್ರೀ ಲಕ್ಷ್ಮೀನಾರಾಯಣ ಆಸ್ರಣ್ಣ ಹೇಳಿದರು. ಉಳ್ಳಾಲ ತಾಲೂಕಿನ ಮಾಡೂರು ಕೊಂಡಾನದ ಮರಿಯಾನಪಾಲು ಶಿವಗಿರಿಯಲ್ಲಿ ನವನಿರ್ಮಾಣಗೊಳ್ತಿರುವ ಶ್ರೀ ಶಿವದುರ್ಗಾಂಬ ಮಠಕ್ಕೆ ಸೋಮವಾರದಂದು ಶಿಲಾನ್ಯಾಸ ನೆರವೇರಿಸಿ ಅವರು ಮಾತನಾಡಿದರು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಮಠ ಮಂದಿರಗಳಲ್ಲಿ ಎಲ್ಲಾ ವರ್ಗದವರನ್ನ ಒಂದಾಗಿ ಒಟ್ಟಾಗಿ ಸೇರಿಸಿ ಮುನ್ನಡೆಯಬೇಕಿದೆ. ನವನಿರ್ಮಾಣಗೊಳ್ತಿರುವ ಈ ಮಠವು ಸನಾತನ ಸಂಸ್ಕೃತಿಯನ್ನ ಉಳಿಸುವುದರ ಜೊತೆಗೆ ಪೀಳಿಗೆಯಿಂದ ಪೀಳಿಗೆಗೆ ನಮ್ಮ ಸನಾತನ ಸಂಸ್ಕೃತಿಯಿಂದ ಇಂದಿಗೂ ದೂರವಾಗಿರುವ ಜನರನ್ನ ಒಂದುಗೂಡಿಸುವ ಕಾರ್ಯ ನಡೆಸಬೇಕಾಗಿದೆ. ಪೂಜ್ಯ ಸ್ವಾಮೀಜಿ ಅವರು ಮಾಡಿರುವ ಮಠದ ನವನಿರ್ಮಾಣ ಸಂಕಲ್ಪಕ್ಕೆ ಶಕ್ತಿ ತುಂಬಿಸುವ ಕಾರ್ಯ ನಾವೆಲ್ಲರೂ ನಡೆಸೋಣ ಎಂದರು. ಇನ್ನು ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಮಾತನಾಡಿ, ಕಟೀಲು ಕ್ಷೇತ್ರದ ವರಪ್ರಸಾದದಲ್ಲಿ ನಿರ್ಮಾಣಗೊಂಡ ಮಠ ಮಂದಿರಗಳು ಜಗತ್ ಪ್ರಸಿದ್ಧವಾಗಿದೆ. ಜಗತ್ತಿನಲ್ಲಿ ಕಣ್ಮುಚ್ಚಿಕೊಂಡು ಭಗವಂತನನ್ನ ಕಾಣಲು ಹಿಂದೂಗಳಿಗೆ ಮಾತ್ರ ಸಾಧ್ಯವಿದೆ. ಈ ಪ್ರದೇಶದಲ್ಲಿ ಮಠ ನಿರ್ಮಾಣದ ಕನಸನ್ನ ಸ್ವಾಮೀಜಿಗಳು ಕಂಡಿದ್ದು, ನವನಿರ್ಮಾಣಗೊಂಡ ಮಠವು ಶಿಕ್ಷಣ, ಆರೋಗ್ಯಕ್ಕೆ ಆದ್ಯತೆ ನೀಡುವ ಶಿವಗಿರಿಯಾಗಿ ಬೆಳಗಲಿ ಎಂದು ಶುಭ ಹಾರೈಸಿದರು. ಶ್ರೀ ಶಿವದುರ್ಗಾಂಬ ಮಠದ ಪರಮಪೂಜ್ಯ ಶ್ರೀ ಶಿವಯೋಗಿ ದುರ್ಗಾನಂದ ಸ್ವಾಮೀಜಿಯವರು ಆಶೀರ್ವಚನವನ್ನ ನೀಡಿದರು. ಶ್ರೀ ಶಿವದುರ್ಗಾಂಬ ಮಠದ ಮೊಕ್ತೇಸರರಾದ ಯಶವಂತ ಆಲ್ವಾ, ಕೊಡ್ಲು ಸದಾಶಿವ ದೇವಸ್ಥಾನದ ಅರ್ಚಕರಾದ ನಾಗೇಂದ್ರ ಭಟ್, ವಿಟ್ಲಾಸೀಮೆಯ ಹೊಸಬೀಡು ಅರಮನೆಯ ಜನಾರ್ದನ ಬಲ್ಲಾಲ್, ಚಲನಚಿತ್ರ ನಟರಾದ ಯಶ್ ಶೆಟ್ಟಿ, ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರಾದ ಸುರೇಶ್ ಭಟ್ನಗರ, ತುಳುನಾಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜೆಪ್ಪು, ಪೊಲೀಸ್ ವೃತ್ತ ನಿರೀಕ್ಷಕರಾದ ಪ್ರಮೋದ್, ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾದ ಉದಯ್ ಕುಮಾರ್ ಶೆಟ್ಟಿ, ವಕೀಲರಾದ ಉಮೇಶ್ ಶೆಟ್ಟಿ, ಮಾಡೂರು ಶಿರ್ಡಿ ಸಾಯಿಬಾಬಾ ಮಂದಿರದ ಆಡಳಿತ ಮುಕ್ತೇಸರರಾದ ಕೆಪಿ ಸುರೇಶ್, ಬೆಂಗಳೂರಿನ ಉದ್ಯಮಿ ದಯಾನಂದ, ಮುಂಬೈ ಉದ್ಯಮಿ ಜಿತೇಶ್ ಶೆಟ್ಟಿ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯ ನವೀನ್ ಕೊಂಡಾನ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಮಠದ ನವನಿರ್ಮಾಣ ಸಮಿತಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಸ್ವಾಗತಿಸಿದರು. ಆಡಳಿತ ಮುಕ್ತೇಸರರಾದ ಚಂದ್ರಶೇಖರ್ ಉಚ್ಚಿಲ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಶ್ರೇಣಿ ವೇಣುಗೋಪಾಲ್ ಭಟ್ ನಿರೂಪಿಸಿ ಆನಂದ್ ಶೆಟ್ಟಿ ವಂದಿಸಿದ್ರು.
ಅದು ವಿಶೇಷವಾದ ಹುಟ್ಟು ಸನ್ಯಾಸಿ ಹತ್ತು ಹತ್ತು ಬೇತೆ ಎಲ್ಲ ಕಡೆ ಒಂಜಿ ಮಠ ಬತ್ತದ ಇಟ್ಟು ಪೊಸತ್ತಾದ ಅರನೇ ಆಯ್ನ ಒಂಜಿ ದೇವರ ಭಕ್ತಿ ದೇವರಿನ ಆರಾಧನೆ ಮಾಡ್ತದೆ. ಆ ಮುಖೇನ ಮಠ ಬರ್ಪಣಿದ್ದು ಪುರಾಣೀರ ಬಂಡಿದು ಮಠಕ್ಕೂ ಐಟ್ ಐಟೆ ಉಂಡು, ದೇವಸ್ಥಾನ ಐಟ್ ಐಟೆ ಉಂಡು, ನಾನು ಇತ್ತಿನ ದೇವಸ್ಥಾನ ಜಾಸ್ತಿ ಆಗ್ತದೆ ದಾರ ಮಲ್ಪಣಿದ್ದು. ನಮ್ಮ ಚಿಂತನೆ ಮಲ್ಪಡು ದೇವಸ್ಥಾನಗಳು ಜಾಸ್ತಿ ಮಠಕ್ಕಳು ಜಾಸ್ತಿ ಅನ್ನಿಟ್ಟು ತೊಂದರೆ ಇಜ್ಜಿ. ನೆಟ್ಟು ಪೂರ ಇಂಜಿನ ಬಂಡ ನಮ್ಮ ಕಾಮಕ್ರೋಧಾದಿ ಮದ ಮನಸ್ತರ್ಯಾದಿ ಷಡ್ ವೈರಿಲು ನಮ್ಮಟು ಇಲ್ಲ. ಅವೇನು ಸಂಪೂರ್ಣ ನಿರಂತರವಾದ ಉಪ್ಪಳಕ ಮಲ್ಪೊಂಡ ಇಂಚಿತ್ತಿ ದೇವತಾ ಶಕ್ತಿಲು ಬೋಡಿಗೆ ನಮ್ಮ ಪೂಜೆ ಮಲ್ಪನಾಗಲ ಸುರುಟು ಮಲ್ಪುಣಿ ಆಗಮಾರ್ಥಂತು ದೇವಾನಾಂ ನಿರ್ಗಮನಾರ್ಥಂತು ರಾಷ್ಟ್ರ ಸಾಂತು ದೇವರ ಮಲ್ಪ ದೇವರ ಪೂಜೆ ಮಲ್ಪರ ಕುಲ್ಲಾಗಲ ಈ ಜಗತ್ತಿಡು ಎಂಜ ಮನುಷ್ಯರು ಎಡ್ಡೆ ಮನುಷ್ಯರು ದುಷ್ಟ ಮನುಷ್ಯರು ಇಲ್ಲ. ಅಂಚಿನ ದುಷ್ಟ ಶಕ್ತಿಲು ಎಡ್ಡೆ ಶಕ್ತಿಲು ಪೂರ ಮಸ್ತುಂಡು. ಆ ಎಡ್ಡೆ ಶಕ್ತಿಲು ಪೂರ ನಂಗೆ ಮುಟ್ಟ ಅಣ್ಣಾಲ್ ಮಗ ಎತ್ತಲು ಬರ್ತಲ್ಲ, ನಂಗೆ ಎಡ್ಡೆಡ್ಡೆ ಪ್ರೇರಣೆ ಕೊಡ್ತು ನಮ್ಮ ಊಟ ಕಾಲದಲ್ಲಿ ಎಡ್ಡೆಡ್ಡೆ ಕೆಲಸ ಮಲ್ಪವರಿಗೆ. ಅದಕ್ಕೋಸ್ಕರ ಈ ಮಠ ಮಂದಿರಗಳು ಪೂರ ಆರಾಧನೆ ಇತ್ತಲ್ಲ ದುಷ್ಟಶಕ್ತಿಗಳು ದೂರ ಆದ ದೇವತಾ ಶಕ್ತಿಗಳು ಬರ್ಪುಣಿ. ಪೂಜೆ ಮಲ್ಪಲಾಗಲ ಅಂಚನೆ ಪೂಜೆ ಮಲ್ಪಲಾಗಲ ಆ ದುಷ್ಟಶಕ್ತಿಗಳು ಪೂರ ಬರ ಬಲ್ಲಿ ಮನಸ್ಸಿನ ನೆಮ್ಮದಿ ಸುಖಡು ಜೀವನ ಮಲ್ಪರೆಗೆ ಅವಕಾಶ ತಿಕ್ಕೊಡು ಬಣ್ಣ ದೃಷ್ಟಿಡಿ ಹಿರಿಯರ್ನಾಕಲು ದುಂಬುದಾಕಲೆ ಋಷಿಮುನಿಗಳಾಕಲೇ ಪಂಡದೇರು. ಆಗಮಾರ್ಥಂತು ದೇವಾನಾಂ ನಿರ್ಗಮನಾರ್ಥಂತು ರಾಷ್ಟ್ರ ರಾಕ್ಷಸರ್ನಾಕಲು ಪೂರ ದೂರ ಬಾಳು ದೇವತಾ ಶಕ್ತಿಗಳು ಪೂರ ಮುಟ್ಟ ಬರಡದು. ದೇವತಾ ಶಕ್ತಿಗಳು ಮುಟ್ಟ ಬರ್ತದ ದಾನ ಪುಡುವಣ್ಣ ನಮ್ಮ ಮನಸ್ಸಿನ ಮಿತ್ತು ವಿಶೇಷವಾಗಿ ಪರಿಣಾಮ ಬೀರಿದು ನಮ್ಮನ್ನು ಸತ್ಕರ್ಮ ಮಾಡ್ಕೊಳ್ಳೋ ಮುಖಾಂತರ ನಮ್ಮನ್ನು ಧರ್ಮದ ಕಡೆಗೆ ಸದ್ವಿನಿಯೋಗ ಮತ್ತು ಜೀವನ ಸುಖ ಜೀವನ ನೆಮ್ಮದಿ ಕೊರ್ಪುಂಡಿಗೆ ಅಂಚಿತಿ ಒಂದು ವಿಶೇಷವಾಗಿ ಶಕ್ತಿ. ಆ ಶಕ್ತಿಯ ಆರಾಧನೆ ಶಿವಾನಂದ ನಮ್ಮ ದುರ್ಗಾನಂದ ಸ್ವಾಮಿಗಳು ಭಾಳ ಭಕ್ತಿ ಶ್ರದ್ಧೆಯಲ್ಲಿ ಮಲ್ತೊಂದು ಬರ್ತದೆ. ದಾನ ದೇರಾಲೆ ಗುಂಜಿ ಹೊಸತಾದ ಮಠ ಕಟ್ಟಡ ಮಠ ಕಟ್ಟಡ ಮುಖಾಂತರ ಮಾತೆರ್ನಲ್ಲ ಕೇವಲ ಮಠ ಮಂಡ ಮಂದಿರ ಮಂಡ ದೇವಸ್ಥಾನ ಮಂಡ ಕೇವಲ ಪೂಜೆ ಪುನಸ್ಕಾರ ಇತ್ತಿನತ್ತಿ ಸಾರ್ವಜನಿಕವಾದ ಮಾತೆರೆಗಳ ಉಪಕಾರ ಆಪಣ, ಊರಿಗೆ ಉಪಕಾರ ಆಪಣ, ಜನಕ್ಕಳಿಗೆ ಉಪಕಾರ ಆಪಣ, ಸತ್ಕರ್ಮನ ಮಲ್ತದು ಆ ಮುಖೇನ ಜನಕ್ಕಳು ಮಾತ ಪತ್ತಪ್ಪ ಬಾಲೆಲು ಪೂರ ಸಂತೋಷ ರೂಪ ಮಲ್ತನೇ ಅವೇ ಮಹಾಶಕ್ತಿಗೆ.
ಭಗಿನಿಯರೇ, ನಿಮ್ ಎಲ್ಲರಿಗೂ ಆ ಶಿವದುರ್ಗಾಂಬೆ ಅನುಗ್ರಹಿಸಲಂತ ಅನುಗ್ರಹಿಸಲಂತ ತಾಯಲ್ಲಿ ಪ್ರಾರ್ಥಿಸಿಕೊಂಡು, ನಿಜವಾಗಿ ನಾವು ಸಂಕಲ್ಪ ಮಾಡಿದ್ದು ನಮ್ಮೊಟ್ಟಿಗೆ ದೇವರಿದ್ದಾರೆ ಎಂಬುದು ಇವತ್ತೊಂದು ನಮ್ಮ ಮನಸಾಕ್ಷಿ ಆಯಿತು. ಯಾಕೆಂದರೆ ನಮ್ಮ ಸಂಕಲ್ಪ ಒಂದು ತಿಂಗಳ ಒಂದು ತಿಂಗಳ ಹಿಂದೆ ನಾವು ಕೂತು ಚಿಂತನೆ ಮಾಡಿದಂಥ ಸಂಕಲ್ಪ ಇವತ್ತು ಈ ಮಟ್ಟಿಗೆ ಬರಬೇಕಂತಾದರೆ ಆ ಗುರು ಆತ್ಮಗುರುಗಳಾದ ನಿತ್ಯಾನಂದರ ಗುರುದೇವರ ಆಶೀರ್ವಾದವು, ಪೂಜನೀಯರಾದಂಥ ಅಸ್ರಣ್ಣರ ಆಶೀರ್ವಾದವು, ಆ ತಾಯಿಯ ಅನುಗ್ರಹ ನಮ್ಮೊಟ್ಟಿಗಿದೆ ಅಂತ ಹೇಳಲಿಕ್ಕೆ ನಾನು ಹೆಚ್ಚಿಸ್ತೇನೆ. ಅದರ ಅದರೊಟ್ಟಿಗೆ ನಿಮ್ಮೆಲ್ಲ ಜನರ ಎಲ್ಲರ ಸಹಕಾರ ನಮ್ಮೊಟ್ಟಿಗೆ ಇದ್ದರೆ ಮಾತ್ರ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡಲು ನಮಗೆ ಸಾಧ್ಯ.